ಜಗತ್ತಿನಲ್ಲಿ ಅತಿ ಹೆಚ್ಚು ಕುರಿಗಳನ್ನು ಹೊಂದಿರುವ ಎರಡನೆಯ ದೇಶ ನಮ್ಮ ಭಾರತ. ಇಲ್ಲಿ ಕುರಿ ಸಾಕಾಣಿಕೆಯಲ್ಲಿರುವ ಆದಾಯ ಯಾವ ಇಂಜಿನಿಯರ್ಸ್ ಅಥವಾ ಬ್ಯಾಂಕ್ ಮ್ಯಾನೇಜರ್ಗಳ ಸಂಬಳಕ್ಕಿಂತ ಕಡಿಮೆ ಏನಿಲ್ಲ.
ಎಲ್ಲರೂ ಹೇಗಿದ್ದೀರಾ ನೆಂಟ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಹೇಳಿ ಭಾವಿಸ್ತೇನೆ. ಇವತ್ತಿನ ಟಾಪಿಕ್ ಬಂದು ಈ ಟಗರು ಸಾಕಾಣಿಕೆಯಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದಾ? ಇವತ್ತಿನ ಒಂದು ಯುವ ಪೀಳಿಗೆ ಈ ಟಗರು ಸಾಕಾಣಿಕೆಯಲ್ಲಿ ಲಾಸ್ ಆಗ್ತಾ ಇರೋದಕ್ಕೆ ಈ ನಾಟಿ ಕೋಳಿ ಹಾಗೆ ಈ ಟಗರು ಸಾಕಾಣಿಕೆ ಮಾಡಿದರೆ ಖಂಡಿತ ಲಾಭ ಇದೆಯಾ? ನೋಡೋಣ. ಹೊಸ್ದಾಗಿ ಯಾರು ಫಾರಮ್ ಮಾಡ್ತೀನಿ ಅನ್ನೋರಿಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ. ದಯವಿಟ್ಟು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋಗೆ ಹೋಗೋಣ.
ಟಗರು ಮರಿಗಳು ಒಂದೇ ಜಾಗದಲ್ಲಿ ಇರೋದು ಬೇಡ ಅಂತಂದೇಳಿ ಹೊರಗಡೆ ಈ ಥರ ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ, ಈ ಶೆಡ್ನ ಸುತ್ತಳತೆ ಬಂದು 21 ಅಗಲ ಇದೆ, ಹಾಗೆ 33 ಉದ್ದ ಇದೆ. ಇದರಲ್ಲಿ ಒಟ್ಟು 80ರಿಂದ 100 ಟಗರು ಮರಿಗಳನ್ನು ಸಾಕ್ಬೋದು. ನಮ್ಮ ಸ್ನೇಹಿತರು ಇದನ್ನು ಯಾವ ಪರ್ಪಸ್ಸಿಗೆ ಮಾಡ್ಕೊಂಡಿದ್ದಾರೆ ಅಂದರೆ, ಸ್ವಲ್ಪ ಟಗರು ಸಾಕಾಣಿಕೆ ಹಾಗೆ ನಾಟಿ ಕೋಳಿ ಸಾಕಾಣಿಕೆ ಎರಡಕ್ಕೂ ಯೂಸ್ ಆಗೋ ಥರ ಮಾಡ್ಕೊಂಡಿದ್ದಾರೆ.
ಇದು ನಾಲ್ಕನೇ ಬ್ಯಾಚಿನ ಮರಿಗಳು. ಇವನ್ನು ತಂದು ಒಂದು ತಿಂಗಳಾಗಿದೆ. ಒಂದೊಂದು ಮರಿ ರೇಟ್ ಬಂದ್ಬಿಟ್ಟು ಒಂದೊಂದು ಥರ ಇದ್ದಾವೆ. 6,200ರಿಂದ 6,500 ಒಳಗೆ ಇದ್ದಾವೆ. ಇವನ್ನ ಬಂದ್ಬಿಟ್ಟು ಮಿನಿಮಮ್ 3 ತಿಂಗಳು ಸಾಕಲೇಬೇಕು. 3 ತಿಂಗಳು ಸಾಕಿದರೆ 3 ತಿಂಗಳ ನಂತರ ಒಂದೊಂದು ಮರಿ ಏನಿಲ್ಲ ಅಂದರೂ ಕೂಡ 10,500ರಿಂದ 11,000ಕ್ಕೆ ಹೋದೇ ಹೋಗುತ್ತೆ. ಅದರ ಮೇಲೂ ನಾವು ಸಾಕ್ತೀವಂದರೆ ಇದರ ಒಂದು ಫುಡ್ ಕಾಸ್ಟ್ ಆಗಿರ್ಬೋದು, ಹಾಗೆ ಈ ನಿರ್ವಹಣೆ ಕೂಡ ಭಾಳ ಹೊಡ್ತ ಬೀಳುತ್ತೆ. ಆದ್ದರಿಂದ ಮಿನಿಮಮ್ ಒಂದು ಮರಿ ಅಂತ ಬಂದರೆ ಒಂದು 3 ತಿಂಗಳು ಸಾಕಿದರೆ ಸಾಕು,
ಹೆಚ್ಚಿನ ಲಾಭವನ್ನೇ ಗಳಿಸ್ಬೋದು. ಆದರೆ ಇದರ ನಿರ್ವಹಣೆಯನ್ನು ಕರೆಕ್ಟಾಗಿ ನಾವು ಮಾಡ್ಕೊಂಡು ಹೋದರೆ 3 ತಿಂಗಳು ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ನಾವು ಇದಕ್ಕೆ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಯಾವ್ಯಾವ ಫೀಡ್ ಹಾಕ್ತೀವಿ ಅಂತೇಳಿ ನಿಮಗೆ ತೋರಿಸ್ತೇವೆ ಬನ್ನಿ. ಇದು ಸಾಯಂಕಾಲ ಹಾಕುವಂಥದ್ದು ಫೀಡು. ಇದು ಬಂದ್ಬಿಟ್ಟು ಮೆಕ್ಕೆಜೋಳ. ಒಂದು ಟಗರು ಮರಿಗೆ ಒಂದು ಅರ್ಧ ಕೆಜಿ ಥರ ನಾವು ಲೆಕ್ಕ ಮಾಡಿಬಿಟ್ಟು, ಈಗ 45 ಮರಿ ಇದ್ದಾವೆ. ಈಗ ಈ 45 ಮರಿಗೆ ನಾವು ಅರ್ಧ ಕೆಜಿ ಥರ ಲೆಕ್ಕ ಮಾಡಿಬಿಟ್ಟು ಕೊಡ್ತೇವೆ. ಹಾಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ನಾವು ಏನು ಮಾಡ್ತೇವೆ ಅಂದರೆ, ಇದರಲ್ಲಿ ಅಗಸೆ ಸೊಪ್ಪು ಅಂತಂದೇಳಿ ಬರುತ್ತೆ, ಸೆಡೆ ಸೊಪ್ಪು ಅಂತ ಕರಿತೀವಿ ಅದನ್ನು.
ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆ ಒಳಗಡೆ ಆ ಒಂದು ಮೇವನ್ನು ಕೊಡ್ತೀವಿ, ಸೆಡೆ ಸೊಪ್ಪನ್ನ. ಅದಾದಮೇಲೆ ಸ್ವಲ್ಪ ಅದಕ್ಕೆ ಈ ಬೂಸ ಬರುತ್ತೆ, ಬೂಸದ ನೀರನ್ನು ಇಡ್ತೀವಿ ಒಂದು ಮೂಲೆಯಲ್ಲಿ, ಅವು ಬೇಕಾದಾಗ ಬಂದು ಕುಡ್ಕೊಳ್ಳುತ್ತೆ. ಅದಾದ ನಂತರ ಮಧ್ಯಾಹ್ನ 12ರಿಂದ 1 ಗಂಟೆ ಟೈಮಲ್ಲಿ ಶೇಂಗಾ ಒಟ್ಟು ಹಂಗೆ ರಾಗಿ ಒಟ್ಟು ಸಿಗುತ್ತೆ, ಅವೆರಡು ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀವಿ. ಇದು ಮಳೆಗಾಲ ಸಂದರ್ಭ ಆದ್ದರಿಂದ ಮರಿಗಳಿಗೆ ರೋಗ ಬರೋಂಥದ್ದು ಕೂಡ ಇರುತ್ತೆ. ಈ ಗಂಟಲು ಸಂಬಂಧಿತ ರೋಗ, ಅಂಥ ರೋಗಗಳಿಗೆ ಮೊದಲನೇದಾಗಿ ನಾವು ಸ್ವಲ್ಪ ಆ್ಯಂಡ್ರೋಪ್ಲಾಕ್ಸಿನ್ ಅಂತ ಸಿಗುತ್ತೆ ಆ್ಯಂಟಿಬಯೋಟಿಕ್ಕು, ಅದನ್ನು ಕೊಡ್ತಾರೆ. ಹಾಗೇ ಒಂದು ಲಿವರ್ ಟಾನಿಕ್ ಸಿಗುತ್ತೆ, ಅದನ್ನು 10 ದಿನಕ್ಕೆ ಒಂದು ಟೈಮು ಒಂದೆರಡು ದಿನ ಕಂಟಿನ್ಯೂ ಮಾಡೋದು. ಹಾಗೆ ಒಂದು 20 ಅಥವಾ 25 ದಿನಕ್ಕೆ ಒಂದು ಜಂತು ಹುಳುವಿನ ಟಾನಿಕ್ ಬರುತ್ತೆ. ಇದು ಕೊಡೋದ್ರಿಂದ ಈ ಮರಿಗಳು ಚೆನ್ನಾಗಿ ಮೇವು ತಿನ್ನುತ್ತೆ, ಗ್ರೋತ್ ಆಗೋದು ಕೂಡ ಒಂದು ಕಾರಣ ಆಗುತ್ತೆ. ಹಾಗೆಯೇ ನಾವು ಕೊಡೋ ಮೇವಲ್ಲೂ ಕೂಡ ರೋಗಗಳು ಬರದೇ ಇರೋ ಥರ ನೋಡ್ಕೋಬೋದು. ಈ ಅಗಸೆ ಸೊಪ್ಪಲ್ಲಿ ಕೂಡ ಹೆಚ್ಚಿನ ವಿಟಮಿನ್ಸ್ ಇರೋದ್ರಿಂದ ಒಂದು 60% ರೋಗ ಬರದೇ ರೀತಿ ತಡೆಯುತ್ತೆ. ನಾವು ಆಗಾಗ ಒಂದು ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ತಿರ್ತೀವಿ, ಅದು ಕೂಡ ಒಳ್ಳೆ ವಿಟಮಿನ್ಸ್ನ ಕೊಡುತ್ತೆ.
ಇಷ್ಟನ್ನು ಫಾಲೋಅಪ್ ಮಾಡಿದರೆ ಸಾಕು, ಈ ಟಗರು ಸಾಕಾಣಿಕೆಯಲ್ಲಿ ಲಾಭ ಗಳಿಸ್ಬೋದು. ಸ್ನೇಹಿತರೆ, ಲಾಸ್ಟ್ ಬ್ಯಾಚ್ದು ಬಂದಂಥ ಲಾಭ ಎಷ್ಟು ನೋಡೋಣ. ಇದಕ್ಕಿಂತ ಮುಂಚೆ ನಾವು ಸಮಗ್ರ ಕೃಷಿ ಮಾಡಿದರೆ ಮಾತ್ರನೇ ಈ ಒಂದು ಇದರಲ್ಲಿ ಸಕ್ಸಸ್ ಆಗಲಿಕ್ಕಾಗೋದು. ಈ ನಾಟಿ ಕೋಳಿ ಆಗಿರ್ಬೋದು, ಟಗರು ಸಾಕಾಣಿಕೆ, ಹಾಗೆ ಪಾರಿವಾಳ, ಮೊಲ, ಇನ್ನೂ ಮುಂತಾದವಿದ್ದಾವೆ, ಗೋಟ್ ಫಾರ್ಮಿಂಗ್ ಇದೆ. ಇವನ್ನೆಲ್ಲ ಸಾಕ್ತಾ ಬಂದರೆ ಆದಾಯ ಹೆಚ್ಚು ಮಾಡಲಿಕ್ಕೆ ಎಲ್ಪ್ ಆಗುತ್ತೆ. ಇದರ ಒಂದು ಲಾಸ್ಟ್ ಟೈಮ್ ಲಾಸ್ಟ್ ಬ್ಯಾಚ್ದು ಎಷ್ಟು ಆದಾಯ ಬಂದಿತ್ತು ಅಂತಂದೇಳಿ ನೋಡೋಣ ಬನ್ನಿ.
ಒಂದು ಮರಿಯ ರೇಟ್ 6,500 ಅಂದ್ಕೊಂಡ್ರು ಕೂಡ 50 ಮರಿಯನ್ನು ಸಾಕಿದ್ರು. ಇದಕ್ಕೆ ಒಟ್ಟು 3,30,000 ರೂಪಾಯಿ ಆಗುತ್ತೆ. ಅದನ್ನು ಹೊರತುಪಡಿಸಿ 40,000 ಶೇಂಗಾ ಒಟ್ಟು ಅಥವಾ ರಾಗಿ ಒಟ್ಟಿಗೆ ಖರ್ಚು ಮಾಡಿದ್ದಾರೆ. ಆಗ ಹಿಂಡಿ ಮತ್ತು ಬೂಸಕ್ಕೆ ಒಂದು 10,000, ಇದನ್ನು ಹೊರತುಪಡಿಸಿ ಒಂದು ಮೆಡಿಷನ್ಗೆ ಒಂದು 5,000. ಒಟ್ಟಾರೆ ಇದಕ್ಕೆ ಖರ್ಚಾದಂತಹ ಹಣ 4,35,000. ಬಂದಂಥ ಲಾಭ ಎಷ್ಟು ಅಂತಂದರೆ, ಒಂದು ಮರಿಗೆ 3 ತಿಂಗಳು ಸಾಕಿದರೆ ಮಿನಿಮಮ್ 11,000 ರೂಪಾಯಿ ಅಂತೂ ಹೋದೇ ಹೋಗುತ್ತೆ. 11,000 ಇಂಟು 50 ಮರಿಗಳಿಗೆ ಲೆಕ್ಕ ಹಾಕೋಣ. ಲಾಸ್ಟ್ ಬ್ಯಾಚ್ನ 50 ಮರಿಗಳಲ್ಲಿ ಬಂದಂತಹ ಒಟ್ಟು ಹಣ 5,50,000. ಸ್ನೇಹಿತರೆ, ಇದರ ಜೊತೆ ಈ ನಾಟಿ ಕೋಳಿ ಮತ್ತು ಇನ್ನು ಮುಂತಾದ ಒಂದು ಸಮಗ್ರ ಕೃಷಿಯನ್ನು ಮಾಡ್ತಾ ಬರೋದ್ರಿಂದ ಈ ಇಂಜಿನಿಯರ್ಗಳು ಹಾಗೆ ಈ ಬ್ಯಾಂಕ್ ಮ್ಯಾನೇಜರ್ಗಳು ತಗೊಳ್ಳೋ ಸಂಬಳಕ್ಕಿಂತ ಇದೇನು ಕಡಿಮೆ ಇರೋದಿಲ್ಲ. ಇವತ್ತಿನ ಒಂದು ಯುವ ಪೀಳಿಗೆ ಇದನ್ನು ಅರ್ಥ ಮಾಡ್ಕೊಂಡು ಮಾಡಿದರೆ ಸಕ್ಸಸ್ಸನ್ನು ಪಡಿಬೋದು. ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಒಂದು ಆಲೋಚನೆಯನ್ನು ತೆಗೆದುಕೋ, ಅದನ್ನೇ ನಿನ್ನ ಜೀವನವನ್ನಾಗಿ ಮಾಡಿಕೋ, ಮೈ ಮೆದುಳು ರಕ್ತ ಮಾಂಸ ಕಣ ಕಣಗಳಲ್ಲಿಯೂ ಅದೇ ತುಂಬಿರಲಿ, ಇದೇ ಪ್ರಪಂಚದಲ್ಲಿ ಪ್ರಚಂಡ ವ್ಯಕ್ತಿಗಳು ಬೆಳೆದು ಬಂದ ದಾರಿ. ಅರ್ಥ ಮಾಡ್ಕೊಳ್ಳೋಣ, ಎಲ್ಲರೂ ಕೂಡಿ ಬೆಳೆಯೋಣ. ರೈತ ದೇವೋಭವ.
ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಗೆ ಏನು ಅನಿಸಿದೆ ಕಾಮೆಂಟ್ ಮಾಡಿ. ಮುಂದಿನ ವೀಡಿಯೋ ಅಗಸೆ ಮತ್ತು ಈ ನುಗ್ಗೆ ಸೊಪ್ಪಿನ ಮಹತ್ವದ ಬಗ್ಗೆ ಒಂದು ಫುಲ್ ಇಂಟಿಮೇಟ್ ಆಗಿ ಒಂದು ವಿಡಿಯೋ ಇರುತ್ತೆ, ನೋಡಿ.